ಇಳಕಲ್ ತಾಲೂಕಿನ ವಿವಿಧ ಸರ್ಕಾರಿ ವಸತಿ ಶಾಲೆಗಳ ಬಗ್ಗೆ ಹಲವಾರು ದೂರುಗಳನ್ನು ಆಧರಿಸಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಶಶಿಧರ ಕೋಸಂಬಿ ಮತ್ತು ಶೇಖರಗೌಡ ರಾಮತ್ನಾಳ್ ಶುಕ್ರವಾರದಂದು ಕಂದಗಲ್ಲದ ಮುರಾರ್ಜಿ ವಸತಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಲ್ಲಿರುವ ಮಕ್ಕಳನ್ನ ಆತ್ಮೀಯವಾಗಿ ಮಾತನಾಡ್ತಾ ಮಕ್ಕಳ ಸಮಸ್ಯೆಗಳನ್ನ ಆಲಿಸಿದ್ರು. ತದನಂತರ ಅಧಿಕಾರಿಗಳ ವಿಚಾರಣೆ ನಡೆಸಿದ್ರು. ಈ ಮೊದಲು ಬಂದಾಗ ಇದ್ದ ಸಮಸ್ಯೆಗಳು ಹಾಗೆ ಇವೆ, ಯಾವುದೂ ಬದಲಾವಣೆ ಆಗಿಲ್ಲ, ಏನು ಮಾಡ್ತಿದ್ದೀರಿ ಎಂದು ಮುಖ್ಯೋಪಾಧ್ಯಾಯರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಮೇಲಾಧಿಕಾರಿಗಳಿಗೆ ಕ್ರಮ ವಹಿಸಲು ಸೂಚಿಸಿದರು. ಕ್ರಮ ವಹಿಸಿದ ಮಾಹಿತಿ ಕಳಿಸಿಕೊಡಲು ಸೂಚಿಸಿದರು. ಅಡಿಗೆ ಕೊಠಡಿಗೆ ತೆರಳಿ ಆಹಾರ ಪದಾರ್ಥಗಳನ್ನು ಗಮನಿಸುವಾಗ ನ್ಯೂನತೆಗಳು ಸರಿಪಡಿಸಿಕೊಳ್ಳಲು ತಿಳಿಸಿದರು. ಮುಖ್ಯೋಪಾಧ್ಯಾಯರ ವಸತಿ ಗೃಹ ವೀಕ್ಷಿಸಿ ಮುಖ್ಯೋಪಾಧ್ಯಾಯರು ಇಲ್ಲಿ ಖಾಯಂ ವಾಸವಿರುವುದಿಲ್ಲ, ವಾರದಲ್ಲೂ ಒಂದೆರಡು ದಿನ ಮಾತ್ರ ಇರುತ್ತಾರೆ, ಇದು ತಪ್ಪು. ಮಕ್ಕಳನ್ನ ನೋಡಿಕೊಳ್ಳಲೆಂದು ಇವರಿಗೆ ವಸತಿ ಗೃಹ ನೀಡಿರುವುದು, ಅವರ ಮೇಲೆ ಕ್ರಮ ಜರುಗಿಸಿ ವರದಿ ಒಪ್ಪಿಸಲು ಮೇಲಾಧಿಕಾರಿಗಳಿಗೆ ಸೂಚಿಸಿದರು. ಈ ಸಮಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಸಮಾಜ ಕಲ್ಯಾಣ ಅಧಿಕಾರಿ ಮಲ್ಲಿಕಾರ್ಜುನ್ ಕಟ್ಟಿಮನಿ, ಬಾಗಲಕೋಟೆಯ ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೇದಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಸದಾಶಿವ್ ಗುಡುಗುಂಟೆ, ವಿನೋದ್ ಕುಮಾರ್ ಭೋವಿ, ಜಿಲ್ಲಾ ಸಂಯೋಜಕ ಅಧಿಕಾರಿಯಾದ ಅಮರೇಶ್ ಎಚ್, ಸಿಡಿಪಿಒ ಗಿರಿ ತಮ್ಮಣ್ಣನವರ್, ಟಿಎಚ್ಒ ಅಂಗಡಿ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಹತ್ರ ನಿಮಗಿರೋ ತೊಂದರೆಗಳ ಬಗ್ಗೆ ಏನಾಗಿದೆ ಈಗ? ಸರಿಯಾಗಿದೆಯಾ? ಹಾಂ, ಇನ್ನೂ ಆಗಿಲ್ಲ ಅಂತ ಅರ್ಥ.
ಅವ್ರು ಹೇಳಂಗಿಲ್ಲ, ಆಗಿಲ್ಲ ಆಗಿಲ್ಲ.
ಆಗಿಲ್ಲ. ಹ್ಮ್ ಯಾಕೆ ತೆಗ್ದಿದ್ದೀರಿ ಅಂದ್ರೆ ಆಗಿಲ್ಲ ಅಂತ ಅರ್ಥ.
ಯಾರು ನಿಮ್ ಡಿಸ್ಟ್ರಿಕ್ಟ್ ಆಫೀಸರ್ನ ಮೀಟಿಂಗ್ ಏನ್ರಿ ಇವರೇ?
ಸರ್
ಅವ್ರು ಚೇಂಜ್ ಆದ್ರು ಚೇಂಜ್ ಆದ್ರು
ಇನ್ನೂ ಮೀಟಿಂಗ್ ಅಲ್ಲೇ ಇದ್ದಾರೆ.
ಇದು ಸದಾಶಿವ ಬಡಿಗೇರಿ, ಸದಾಶಿವ ಬಡಿಗೇರಿ ಅಂತ ಸರ್.
ಯಾರದಾರ ಈಗ? ಮತ್ತೆ ಇನ್ನೂ ಮೀಟಿಂಗ್ ಅಲ್ಲೇ ಇದಾರ?
ಮೀಟಿಂಗ್ ಈಗ ಕ್ಯಾನ್ಸಲ್ ಆತು ಮತ್ತೆ ಇದು ಮಾಡಿದ್ರು ಸರ್, ಡಿ ಸಿ ಮೇಡಮ್ ಪೋಸ್ಟ್ಪೋನ್ ಮಾಡಿದ್ರು.
ಏನಂದ್ರು? ಪೋಸ್ಟ್ಪೋನ್ ಮಾಡಿದ್ರೆ ಬರ್ಬೇಕಂಬುದು ಗೊತ್ತಾಗಲ್ಲ ಇವ್ ಸಮಸ್ಯೆ ಇದ್ರ. ಈಗ ಎಷ್ಟು ಜನರಿಗೆ ಕಚ್ಚಿ ಸಮಸ್ಯೆ ಅದ ಇಲ್ಲಿ? ತುರಿಕೆ,
ಮೊನ್ನೆ ಬಂದ ಕೈ ಅದೆಲ್ಲ
ಕೈ ಎತ್ರಿ.
ಸಮಸ್ಯೆ ಏನಾಗಿತ್ತು
ತೋರಿಸಿದ್ರಲ್ಲ,
ಚರ್ಮ ಸಮಸ್ಯೆ ಕೈ ಎತ್ತು, ಒಂದೆರಡು. ಮತ್ತೆ ಯಾರದಪ್ಪ
ಕೈ ಹತ್ರ ನಾಚಿಕೆ ಬರ್ಬೇಕು ಸರಿ ಮಾಡಕ್ ಬಂದ ಸರ್.
ಹೇಳ್ರಪ್ಪ. ಹಾ, ಮೂರು. ನಿಮ್ ಕಡೆ ನಾಲ್ಕು. ಸಂಕೋಚ ಪಡೋದಲ್ಲ, ಆರೋಗ್ಯ ಸರಿ ಇದ್ರೆ ಮಾತ್ರ ಮಾನಸಿಕ ಸ್ಥಿತಿ ಸರಿ ಇರ್ತದೆ. ನೀವು ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅದ, ಆಯ್ತಾ?
ಓಡಕ್ಕಾಗತ್ತೆ.
ಸಂಕೋಚ ಪಟ್ಕೋಬೇಡ ಮಗ, ಎತ್ತು. ಹ್ಮ್ ನಿಮ್ ಸ್ಟಾಫ್ ನರ್ಸ್ ಯಾರಪ್ಪ ಇಲ್ಲಿ? ಸ್ಟಾಫ್
ಅವರೇ ಚಲೋ ಹೇಳ್ತಾರ್ರಿ, ಇವ್ರಿಗಿಂತ ಅವರೇ ಚಲೋ ಹೇಳ್ತಾರ ಅಂತ ಹೇಳಿದ್ರೆ ಎಲ್ಲ ಕಡೆ ಇದು ಕೊಟ್ಟಿದ್ದೇವೆ ಸರ್.
ಯಾವ ನಡೆಯಲ್ಲ, ಯಾವ್ದು ನಡೆಯಲ್ಲ,
ಎಲ್ಲ ಕಡೆ ಪೇಪರ್ ಇದು ಕೊಟ್ಟಿದ್ದೇವೆ ರೀ.
ಎಷ್ಟು ನಿಮ್ಮ ಸ್ಯಾಲ್ರಿ ಎಷ್ಟು ಇತ್ತು?
ಯಾವ ಯಾವ್ದು ನಡೆಯಲ್ಲ ನೋಡ್ರಮ್ಮ.
ಹದಿನಾರು ಸಾವಿರದ ಹದಿನಾರು ಸಾವಿರದ ಐದುನೂರ ಐವತ್ತು
ಮಾರ್ಲಾರ್ದ ಬರೋದಾಗಲ್ಲ ನಮ್ಮ ಸಹಾಯ.
ಹದಿನಾರು ಸಾವಿರದ ಐದುನೂರ ಐವತ್ತು.
ನಿಮ್ದು ಏನಾರ ಸಮಸ್ಯೆ ಹೋದ್ರೆ ನೇರವಾಗಿ ಹೇಳ್ರಿ, ಹೇಳ್ತೀವಿ,
ಪ್ರೊಸೀಜರ್ ಏನು ಮಾಡಿದ್ರಿ?
ಅದು ಇದು ಕೊಟ್ಟಿದ್ದು ಸರ್. ಇದು ಎಲ್ಲ ಕಡೆ ಗ್ರೂಪ್ನಾಗ ಹಾಕಿದ್ದೆ ರೀ.
ಮಾಡ್ತೀವಪ್ಪ. ನೀವು ಯಾರು ಬಿಡೋದು ಅವಶ್ಯಕತೆ ಇಲ್ಲ.
ಆದ್ರೆ ಯಾರೂ
ನಿಮ್ಗೆ ಯಾರೇ ಏನಾರ
ಹದಿನಾರು ಸಾವಿರಕ್ಕೆ
ಅಷ್ಟು ಪೇಮೆಂಟಿಗೆ
ಯಾವ್ದು ನಂಬರ್ ಫೋನ್ ಮಾಡ್ಬೇಕು?
ನಿಮಗೆ ಈ ಇಳಕಲ್ ಸುತ್ತಮುತ್ತ ಕಲ್ತು
ಇಂಗ್ಲೀಷ್ ಮೀಡಿಯಮ್ ಬರ್ತಾ ಇಲ್ಲ ಸರ್. ಇಲ್ರಿ, ಒಬ್ರಿಗೆ ಕರೆಸಿದ್ದೇವ್ರಿ, ಅವ್ರು ಸರಿಯಾಗಿ ಹೇಳಲ್ರಿ, ಅವರೇ ಮೊದಲಿನವ್ರೆ ಚಲೋ ಹೇಳ್ತಾರ ಅಂತ ಹೇಳಿದಾರೆ ಅವ್ರು.
ತಕ್ಷಣ ಸಹಾಯವಾಣಿ ಯಾವ್ದು ನಂಬರ್ ಅದು? ಹಾ, ಯಾರೇ ಏನೇ ಅನುಕೂಲ ಅದ, ಏನೇ ಸಮಸ್ಯೆ ಇರ್ತದ ಹತ್ತು ಒಂಬತ್ತು ಎಂಟಕ್ಕೆ ಫೋನ್
ಹುಡುಗರು ಹೇಳಿದ್ರಿ.
ಇಲ್ಲ
ಮಾಡಿ.
ಛಂದಸ್ಸಾಗಿ ಏನೇ ಸಮಸ್ಯೆ ಇದ್ರು ಕೂಡ ಹೇಳ್ರಿ.
ಹೇಳಿದ್ರಂತ ಈಗ ಸರಿ ಹೇಳಲ್ಲ ಅಂತ ನಿಮಗೆ ಹೇಳಿದ್ರಲ್ಲ, ಮತ್ತೆ
ಸರ್ಕಾರ ನಿಮಗಾಗಿದೆ, ಇಡೀ ಅಧಿಕಾರಿಗಳು ನಿಮಗಾಗಿದೆ.
ಚೇಂಜ್ ಮಾಡಿದ್ರ ಯಾರಾದ್ರೂ ಟೀಚರ್ಸ್ನ ಸೋಷಿಯಲ್
ಯಾರು ಸರಿಯಾಗಿ ಮಾಡಲ್ಲ ಅವ್ರು ಸಪೋರ್ಟ್
ಒಬ್ರು ಬಂದಿರಲ್ಲಮ್ಮ.
ಬೇರೆದವ್ರು ಬಂದಿದ್ರಾ? ಇರ್ರಿ ನೀವು, ನಾನು ಪ್ರಶ್ನೆ ಕೇಳ್ತೀನಿ ತಡ್ರಿ.
ಅದಕ್ಕೆ ಏನೇ ಸಮಸ್ಯೆ ಇದ್ರು ಕೂಡ ಹಚ್ಕೊಡ್ರಿ. ಮತ್ತೇನಾರ ತೀರಾ ಸಮಸ್ಯೆ?
ಯಾರಾದ್ರೂ ಬಂದಿದ್ರ ಬೇರೆದವರು?
Yes sir.
ಚೆನ್ನಾಗಿ ಹೇಳಲಿಲ್ಲ ಅವರು. ಈಗಿರೋರು ಚೆನ್ನಾಗಿ ಹೇಳಕತ್ತಿದ್ರು.
ಅವ್ರು ಕಂಪೇರ್ ಮಾಡಿದ್ರಂದ್ರ ಈಗಿನವ್ರು ಚೆನ್ನಾಗಿ ಹೇಳತ್ತಿದ್ರು ಸರ್.
ಹಾ,
ಅವ್ರು ಬಂದವ್ರನ್ನ ಕಂಪೇರ್ ಮಾಡಿದ್ರಂದ್ರ ಈಗಿನವ್ರು ಚೆನ್ನಾಗಿ ಹೇಳತ್ತಿದ್ರು ಸರ್.
ಆದರೆ ನಿಮಗೆ ಅರ್ಥ ಆಗ್ತಾ ಇಲ್ಲ, ಹೇಳಿದ್ರು ಕೂಡ ಅರ್ಥ ಆಗ್ತಾ ಇಲ್ಲ.
ಅವ್ರಿಬ್ಬರು ಹಾಂ ಹಾಂ, ಅರ್ಧಂಬರ್ಧ.
ಲಾಸ್ಟ್ ಟೈಮ್ ಬಂದಾಗ ಹೇಳಿದಾಗ ಅವ್ರು ಹೇಳೋದು ತಿಳಿಯೋದಿಲ್ಲ ಅಂತ ಹೇಳಿದ್ರಿ ನೀವು, ಹೇಳೋದು ತಿಳಿಯೋದಿಲ್ಲ ಅಂತ.
Yes sir.
ಯಾಕ್ರಿ ಮತ್ತೆ?
ನಾನು ತಿಳಿಯುವಂಥ ಟೀಚರ್ಸ್ ತಗೋಬೇಕಲ್ಲ. ಹದಿನಾರು ಸಾವಿರ ಹತ್ತು ಸಾವಿರಕ್ಕೂ ಹೊಡೆದಾಡ್ತಾರೆ ಜನ ಅಲ್ಲಿ ಪ್ರೈಮರಿ ಸ್ಕೂಲ್ಗೆ ಹೋಗಾಕ. ಹದಿನಾರು ಸಾವಿರ ಕೊಡ್ತೀವಿ ಅಂದ್ರೆ ಟೀಚರ್ಸ್ ಬರಲ್ಲ ಅಂದ್ರೆ ಹೆಂಗೆ? ಒಟ್ಟಾರೆ ವ್ಯವಸ್ಥೆ ಏನು ಸರಿಯಾಗಿಲ್ಲ. ನಿಮಗೆ ಒನ್ ಜೀರೋ ನೈನ್ ಏಯ್ಟಿಗೆ ಒಂದು ಫೋನ್ ಮಾಡಿರಿ ಅಂತ ಹೇಳಿದ್ ನಾನು. ಎಲ್ಲಿದೆ ಒನ್ ಜೀರೋ ನೈನ್ ಏಯ್ಟ್ ನೋಡಿದ್ರೆ
ಯಾರ ಒಬ್ಬರ ಐದು ದಿವಸದಲ್ಲಿ ಒನ್ ಜೀರೋ ನೈನ್ ಏಯ್ಟಿ phone ಮಾಡಿದ್ರಿ? ಇಲ್ಲ.
ಕೂಡಪ್ಪ ಮಾಡಿದ್ರಿ
ಹಾ, ಅವರೇ ಬಂದಿದ್ರು. ಏನ್ ಹೇಳಿದ್ರು ಅವ್ರು ಬಂದು ಕೇಳಿದ್ರು. ಓಹೋ, ನೀವು ಮಾಡ್ಬೇಕಮ್ಮ, ಸಮಸ್ಯೆ ಇದ್ರೆ ಮಾಡಬೇಕು, ಸಮಸ್ಯೆ ಬಗೆಹರಿಸ್ಕೋಬೇಕು.
ಬಗೆಹರಿದಿಲ್ಲ ಬಿಡ್ರಿ. ನಿಮಗೆ ಸಲಹಾ ಪೆಟ್ಟಿಗೆ ಇಟ್ಟಾರ ಎಲ್ಲ ಏನಾದ್ರು ಬರ್ದಾಕ?
ನಾವು
ಇಟ್ಟಿಲ್ಲ.
ಇದೆ ಸರ್, ಈ ಬಾಕ್ಸ್ ಇದೆ ಸರ್.
ಬೆಂಗಳೂರಿಗೆ ಎರಡು ಸಲ ಬಂದಿದ್ದೀವಿ, ಎರಡು ಸಲ ಅಲ್ರಿ.
ಇಲ್ಲ, ಇದೆ ಸರ್, ಬಾ ಸಜೆಷನ್ ಬಾಕ್ಸ್ ಮಲ್ಲು.
ಅಲ್ಲ, ಎಲ್ಲಿ ನಿಮ್ಮ ಆಫೀಸ್ನಾಗ ಇಟ್ಕೊಂಡಿರಿ ಏನು?
ಇಲ್ಲಿ ಇಲ್ಲಿ ಇದ್ರಾಗ
ನೋಡ್ರಿ, ನಾನು ಕೇಳ್ರಿ, ನಮಗೆ
ಎಲ್ಲಿಟ್ಟಿರಿ? ಎಲ್ಲಿಟ್ಟಿರಿ?
ಇಲ್ಲಿ ಹೊರ ಹೊರಗಡೆ ಇಟ್ಟಿದ್ದೇವೆ ಸರ್
ಈಗ ಇಷ್ಟು
ಗೆಸ್ಟ್ ಕಡೆ ಇಡಬೇಕು, ಎಲ್ಲೆಲ್ಲಿ ಇಡಬೇಕು ಗೊತ್ತದ?
ಸ್ಟಾಪ್. ಹಾಂ, ಅಲ್ಲಿ ಹೊರಗಡೆ ಇಡಬೇಕು.
ಎಲ್ಲ ಹೊರಗಡೆ ಇಟ್ಟು.
ಹೊರಗಡೆ ಇಡ್ತೇವೆ ಸರ್.
ಏನ್ರಿ ನಿಮಗೆ ಅಲ್ಲ, ಎರಡು ಸಲ ಬೆಂಗಳೂರಿಗೆ ಬಂದಿರಿ ನೀವು, ನಿಮ್ಗಿನ್ನ ಎಚ್ಚರ ಆಗಿಲ್ಲ.
ಇಲ್ಲ ಸರ್, ಮಾಡಿದೆ ಸರ್.
ಏನು ಮಾಡಿದ್ರಿ? ಬಾಗಲಕೋಟೆ ಆಫೀಸ್ನಾಗ ಕೂತ್ಕೊಂಡು ಗಂಟೆ ಗಂಟೆ ನಿಮ್ಮ ಬಗ್ಗೆ ಭಾಷಣ ಮಾಡಿದ್ದೀನಿ ನಾನು.
ಎಲ್ಲ ಕೆಲವೊಂದು ಸರಿಪಡಿಸ.
ನಿಮಗೆ ಅಲ್ಲ ಹೇಳ್ತೀನಲ್ಲ, ನಿಮಗೆ ಇಂಥ ಜವಾಬ್ದಾರಿಗಳಿಗೆ ನೀವು ಅರ್ಹರಲ್ಲ, ನಿಮಗೆ ಅರ್ಥ ಆಗೋದಿಲ್ಲ. ನಿಮಗೆ ನಮಗೆ ಸುಮ್ಮನೆ ಏನಂತಾರೆ, ವ್ಯವಸ್ಥೆಗಳನ್ನು ಹದಗೆಡಿಸಿದ್ದೀವಿ ನೀವೆಲ್ಲ.
ಅದು ಮೊನ್ನೆ ತತ್ತಿ ತಂತಿ ಬೀಚ್.
ರೇ ಸ್ವಾಮಿ, ತಂತಿ ಬೀಚ್ ಮೇಲೆ ಇಡೋದು ಇದಕ್ಕೆ ಕೊಟ್ಟಿಲ್ಲ ನಿಮಗೆ ಸಲಹಾ ಪೆಟ್ಟಿಗೆ. ನಿಮಗೆ ಇದು ಪೆಟ್ ಕೊಟ್ಟಿರೋ ಉದ್ದೇಶ ಏನಂತ ಹೇಳಿದ್ರೆ, ನೋಡ್ರಿ, ಅವ್ರು ಯಾರು ಸೋಷಿಯಲ್ ವೆಲ್ಫೇರ್ ಆಫೀಸರ್ ಬರ್ಕೊಡ್ರಿ. ಎಲ್ಲಿ ಅವ್ರು ಬಂದಾರ? ಅವ್ರು ಯಾರು ತಾಲೂಕು ಆಫೀಸರ್ ಬರ್ಕೊಡ್ರಿ. ಇವರಿಗೆ ನೋಟಿಸ್ ಅಲ್ಲ, ನೀವು ಏನು ಮಾಡ್ತೀರಿ ಕ್ರಮ ತಗೊಂಡು ನಮ್ಗೆ ವರದಿ ಕೊಡಬೇಕು. ಇವೆಲ್ಲ ನಡೆಯೋದಿಲ್ಲ. ಮಕ್ಕಳ ರಕ್ಷಣೆಗಾಗಿ ಇವ್ರು ಏನು ಕ್ರಮ ತಗೊಂಡಿಲ್ಲ. ನಾನು ಕಳೆದ ಬಾರಿ ಭೇಟಿ ಆದ ಮೇಲೆ ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನು ಫಾಲೋ ಮಾಡಿಲ್ಲ. ಜೊತೆಗೆ ಮತ್ತೆ ಯಥಾವತ್ತಾಗಿ ಇಲ್ಲಿ ಮಕ್ಕಳ ರಕ್ಷಣೆಗಾಗಿರ್ತಕ್ಕಂಥ ಒನ್ ಜೀರೋ ನೈನ್ ಏಟ್ ಇಲ್ಲ ಸಲಹಾ ಪೆಟ್ಟಿಗೆಯನ್ನು ಅದನ್ನು ಅದನ್ನು ತಗೊಳ್ಳಿ, ಅದನ್ನು ರೆಕಾರ್ಡ್ ಮಾಡಿ.
ಎಸ್
ನಮಗೂ ಈ ಚೇರ್ ಮೇಲೆ ಹತ್ತಿದ್ರೆ ನಿಲ್ಕುತ್ತದು.
ಬರ್
ಇವ್ರ ರಕ್ಷಣೆಗಾಗಿರ್ತಕ್ಕಂಥದ್ದಲ್ಲ ಸಲಹಾ ಪೆಟ್ಟಿಗೆ, ಮಕ್ಕಳ ರಕ್ಷಣೆಗಾಗಿರ್ತಕ್ಕಂಥದ್ದು.
ನಿಮಗೆ ಒಂದ್ಸರಿ ಬೆಂಗಳೂರಿಗೆ ಬಂದಿರಿ, ಬಂದಾಗ್ಲೂ ಸಹಿತ ನಿಮಗೆ ಈ ಒಂದು ಶೌಚಾಲಯ ಬರ್ಲಿಲ್ಲ.
ಎಸ್ ಸರ್.
ಆಫೀಸರ್ ಒಂದು ಗಂಟೆ ಗಂಟೆ ಭಾಷಣ ಮಾಡಿದ್ದೀನಿ. ನಮ್ಮ ನಮಗೆ ಅನ್ನ ಹಾಕ್ತಕ್ಕಂಥ ಮಕ್ಕಳವರು, ಅವ್ರ ಬಗ್ಗೆ ಒಂದಿಷ್ಟು ನಿಮಗೆ ಕನ್ಸರ್ನ್ ಇರಲಿ ಅಂತ ಹೇಳಿದ್ರೆ ಮತ್ತೆ ಅದೇ ಮಾಡಿದ್ರಲ್ಲ ನೀವು. ಏನು ಏನು ಬದಲಾವಣೆ ಆಗಿದೆ ಹೇಳ್ರಿ ನೀವು? ಏನು ಬದಲಾವಣೆ ಆಗೈತೆ ಹೇಳ್ರಿ? ಎದರಲ್ಲಿ ಬದಲಾವಣೆ ಮಾಡಿದ್ರಿ ನೀವು ಬಂದಿಲ್ಲ? ಅಂದ್ರೆ ಏನು ಆಕ್ಷನ್ ಆಗ್ಲಿಲ್ಲಲ್ಲ, ಅದು ಆಕ್ಷನ್ ಆಗ್ಲಿಲ್ಲಲ್ಲ.
ಎಲ್ಲರೂ ಇಲ್ಲ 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 ಸರ್, ಹಂಗೇನಿಲ್ಲ ಹಂಗೇನಿಲ್ಲ ಸರ್.
ಹಾ, ಅದಕ್ಕೆ ಅದಕ್ಕೆ ಹಾ ಗೊತ್ತಾಗುತ್ತೆ ಇದು ಯಾಕೆ ಆಗ್ಲಿಲ್ಲ ಅಂತಂದ್ರೆ ವ್ಯವಸ್ಥೆ ಬದಲಾವಣೆ ಆಗ್ಬೇಕಂದ್ರೆ ನಾವೇನಂತೀವಿ, ಒಂದಷ್ಟು ಫಾಲೋ ಅಪ್ ಮಾಡಕಂತ ಬಂದೀವಿ.
ಮಾಡೇ ಒಟ್ಟು ಮಾಡಿದ್ರೆ ಎಲ್ಲ ವ್ಯವಸ್ಥೆ ಸರಿ ಸರ್.
ಇವತ್ತು ಬೇಕಾದಷ್ಟು ಒತ್ತಡಗಳಿದ್ದು ಬೇರೆ ಬೇರೆ ನಮ್ಮ ಇನ್ನೊಬ್ಬರು ಸದಸ್ಯರು ಪ್ಲ್ಯಾನ್ಗಳು ಬೇರೆ ಇದಾವೆ. ನನಗೆ ಇದು ಒಂದು ಫಾಲೋ ಅಪ್ ಆದ್ರೆ ನನಗೇನೋ ಇಡೀ ಜಿಲ್ಲೆಯಲ್ಲಿ ಏನಾದರೂ ಮಾಡ್ತಿದ್ದಾರೆ ಅಂತ ಅನಿಸ್ತಿತ್ತು ನನಗೆ. ನಿಮ್ಮದೇ ಮಾಡಲ್ ನನಗೆ ಈ ಜಿಲ್ಲೆಯಲ್ಲಿ ಸುಧಾರಣೆ ಮಾಡೋಕ್ಕಾಗಲ್ಲ. ನಾನು ಸಿ ಅವ್ರಿಗೆ ಡಿ ಸಿ ಅವ್ರಿಗೆ ಮಾತಾಡ್ತೀನಿ, ನಿಮಗೆ ಆಕ್ಷನ್ ಮಾಡಿಸ್ತೀನಿ ನಾನು. ನಿಮಗೆ ಸುಧಾರಣೆ ಮಾಡೋಕ್ಕಾಗಲ್ಲ. ಶಾವಿಗೆ ಪಾಯಸನ ಮಧ್ಯಾಹ್ನ, ರಾತ್ರಿ ಕೊಡ್ತಾರೆ ನಿಮಗೆ? ಇವಾಗ ಮಧ್ಯಾಹ್ನ, ರಾತ್ರಿಗೆ
ಚಪಾತಿ ಪಲ್ಯ ಪಲ್ಯ ರೀ, ಅನ್ನ.
ಬೆಳಿಗ್ಗೆ ಏನು ಟಿಫನ್?
ಬೆಳಗ್ಗೆ ಇಡ್ಲಿ.
ಇಡ್ಲಿ ಸಾಂಬಾರು. ನಿಮಗೆ ವಾರಕ್ಕೆ ಚಿಕನ್ ಎಷ್ಟು ದಿವಸ ಕೊಡ್ತಾರೆ?
ವಾರ ತಿಂಗ್ಳದಾಗ ಮೂರು ವಾರ ಚಿಕನ್ ಕೊಡ್ತಾರೆ, ನಾ ಮೂರನೇ ಮೂರನೇ ವಾರ ಎಗ್ ಕರಿ ಕೊಡ್ತಾರೆ.
ಎಗ್ ಕರಿ ಕೊಡ್ತಾರೆ. ಸರಿ ಆಗ್ತದೆ, ಸಾಕಾಗಂಗೆ ಕೊಡ್ತಾರ?
ನೋಡಪ್ಪ ಈಗ
ಅಲ್ಲಿ ಅಲ್ಲಿತ್ತಲ್ರಿ ಸ್ಟೋರ್ ರೂಮ್, ನಾ ಒಂದ್ಸಲಿ ಬಂದಿದ್ನ.
ಹಾಂ ಇದೆ.
ಅದಲ್ಲ ನಿಮ್ಮ ಸ್ಟೋರ್ ರೂಮ್?
ಹಾಂ ಹೌದು.
ಮತ್ತೆ ತೋರಿಸ್ಬರ್ರಿ.
ಇಲ್ಲ, ಟಿಫಿನ್ ಸ್ಯಾಂಪಲ್, ಟಿಫಿನ್ ಸ್ಯಾಂಪಲ್ ಬೆಳಿಗ್ಗೆ
ಅಲ್ಲ, ನಿನ್ಗೆ ಅಂತರ ಆತ ನಾವು ಕೇಳೋದು.
ಟಿಫಿನ್ ಶಾಂಪಲ್ ಊಟದ ಶಾಂಪಲ್ ಟೇಬಲ್ ಮೇಲೆ ಇಡೋ ರೂಲ್ಸ್ ಇಲ್ಲ ನಿಮ್ಗೆ.
ನಾವೆಲ್ಲ
ಎಷ್ಟು ದಿವಸ ಆಯ್ತು ನೀವು ವಾರ್ಡನ್ ಆಗಿ? ಈ ಜೂನ್ನಿಂದ ಅಪಾಯಿಂಟ್ಮೆಂಟಾ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲಿ ಇನ್ಚಾರ್ಜ್ ಹಿಂದಿ ಟೀಚರ್ ಅವರು.
Hindi teacher, ಓ Hindi teacher.
ಹ್ಞೂ ಸರ್.
P teacher ಎಲ್ಲದಾರೆ?
ಆ ಪಿ ಆ ಪವರ್ ಅಲ್ಲಿ ಹೋಗ್ಯಾರ.
ಪವಾಡ ಏನೋ ನಡೆದಾರ ಬಿಟ್ಟಿರಿ. ಪಿ ಟೀಚರ್ ಎಲ್ಲದಾರೆ?
ಇಲ್ಲ, ಚೇಂಜ್ ಆಗ್ಯಾರ ಸರ್.
ಸರ್ ಚೇಂಜ್ ಆಗ್ಯಾರ ಸರ್.
ಚೇಂಜ್ ಆದ್ರ ಇವರು ಹಿಂದಿ ಮತ್ತು ಪಿ ಹೇಳಿದ್ನ.
ಹಾಂ
ಹಾ, ಸೋಷಿಯಲ್ ಟೀಚರ್ ಯಾರಪ್ಪ ಇಲ್ಲಿ?
ಹ್ಞೂ
ಹಾ, ವಾರಕ್ಕೆ ಎರಡು ದಿನ ಬಂದು ಎರಡು ತಾಸು ಇದ್ದು ಹೋಗೋದದ ನಿಮ್ ಡ್ಯೂಟಿ.
ಹ್ಞೂ ಯಾವುದು ಫಾಲೋ ಅಪ್ ಆಗಿಲ್ಲ, ಅದಕ್ಕೆ ಮಾತಾಡ್ತೀನಿ ನಿಮ್ಗೆ
ಇಲ್ಲ ಇಲ್ಲ ಸರ್,
ಏನಿಲ್ಲ,
ವಾಪಸ್.
ಇಲ್ಲ ರೀ, ಹಂಗೇನಿಲ್ಲ.
ಹಂಗೇನಿಲ್ಲ. ವಾರಕ್ಕೆ ಎರಡು ದಿನ ಬಂದು ಎರಡು ದಿವಸ ಇದ್ದು ಹೋಗ್ತಿರಲ್ಲ.
ಇಲ್ಲ ಸರ್, ಯಾವ ಮೀಟಿಂಗ್ ಅಂತ ಇದ್ದಾಗ ಹೋಗಿರ್ತೇವೆ ಸರ್.
ಡೈಲಿ ಮೀಟಿಂಗ್ ಇರ್ತಾವ ನಿಮ್ಮಲ್ಲಿ.
ಏ ಡೈಲಿ ಇಲ್ಲ ಸರ್, ಯಾವಾಗ ಇದ್ದಾಗ ಹೋಗಿರ್ತೇವೆ ಸರ್ ಅಷ್ಟೇ.
ಡೈಲಿ ಹೆಂಗೆ ಡೈಲಿ ಇದ್ದಂಗೆ ಹೇಳ್ತಾರಲ್ಲ ಮಕ್ಕಳು, ಮತ್ತೆ ವಾರದಾಗ ಒಂದ್ ದಿವ್ಸ ಬರ್ತಾರ, ಎರಡು ತಾಸು
ಇಲ್ಲ ಸರ್,
ಸರ್
ಇಲ್ಲ
ಇದ್ದು ಹೋಗ್ತಾರ ಅಂತ ಹೇಳ್ತಾವ.
ಸರ್ ಲಾಸ್ಟ್ ಟೈಮ್ ಬಂದಾಗ ಇದೇ ಕಂಪ್ಲೇಂಟ್ ಸೇಮ್, ವಾರದಾಗೆ
ಇಲ್ಲ
ಹಾ, ಇಲ್ಲಿ ಕ್ವಾರ್ಟರ್ಸ್ನಲ್ಲೇ ಇರಲ್ಲ, ಕ್ವಾರ್ಟರ್ಸ್ ಇರ್ಬೇಕು.
ಎರಡು ದಿವಸನೇ ಬರೋದು. ಇಲ್ಲ ಸರ್, ನಿಮ್ಮ ಸಿ ಸಿ ಕ್ಯಾಮ್ರಾ ಅದಾವಲ್ಲ, ಒಂದು
ಇಲ್ಲಂದಲ್ಲ.
ಇಲ್ಲೇ ಇರ್ತೇನೆ ರೀ.
ನಿಮಿಷ ಒಂದು ನಿಮಿಷ, ನಿಮ್ಮ ಸಿ ಸಿ ಕ್ಯಾಮ್ರಾ ಅದಾವಲ್ಲ ಇಲ್ಲಿ ಕವರೇಜ್ ಆಗತ್ತಲ್ಲ,
ಇಲ್ಲಿ ಆಗಲ್ಲ ಸರ್, ಅಲ್ಲೇ ಸರ್, ಆ ಸ್ಕೂಲ್ ಹತ್ರ.
ಇದಕ್ಕೇನು ಆಗ್ಬೇಕಂತ ಇಲ್ಲ, ನಿಮ್ಮ ಕ್ವಾರ್ಟರ್ಸ್ ಕಡೆಗೆ ಏನಿಲ್ಲ.
ಇಲ್ಲಿ ಇದಕ್ಕೇನಿಲ್ಲ ಸರ್, ಏನಿಲ್ಲ ಸರ್.
ಹಾಂ, ನೀವು
ಅದು ನಮ್ಮ ತಾಯಾರಿಗೆ ಆರಾಮಿಲ್ಲ ಅಂತೇಳಿ ಅಲ್ಲಿ ಹೋದ್ ಬರೋದು ಮಾಡೇನ್ರಿ ಒಂದು ಎರಡು ದಿನ ಸರ್
ಅಲ್ಲ
ಹೋಗಿ ಬರೋದಲ್ರಿ ಪ್ರಿನ್ಸಿಪಲ್ ರೀ, ಮಕ್ಕಳಿಗಾಗಿ ನೀವಿದ್ರಿ.
ಅಷ್ಟೇ. ಹಾಂ ಹೌದು ಸರ್, ಹೌದು ಸರ್.
ಸರ್ಕಾರ ಇಷ್ಟು ದುಡ್ಡು ಖರ್ಚು ಮಾಡಿ ಕಟ್ಸ್ಕೊಟ್ಟು, ನೀವು ಐಷಾರಾಮಿ ಮಾಡಕ್ ಕಟ್ಸ್ಕೊಟ್ಟಿಲ್ಲ.
ಇಲ್ಲ ಸರ್,
ಹಾ, ಇಲ್ಲ ಅಂದ್ಮೇಲೆ ಯಾಕೆ ಮಾಡ್ತೀರಿ ನೀವು?
ಇಲ್ಲ ಇಲ್ಲ, ಆಯ್ತು ಇರ್ತೀನಿ ಸರ್.
ಯಾಕೆ ಹೋಯ್ತಿರಿ ಮನೆ ಕಡೆ? ಇಲ್ಲಿ ಇರ್ಬೇಕಲ್ಲ ನೀವು, ಇರ್ತೀರಲ್ಲ, ಇರ್ಬೇಕಾಗಿತ್ತಲ್ಲ, ಯಾಕಿಲ್ಲ?
ಅಲ್ಲ ರೆಗ್ಯುಲರ್ ಡ್ಯೂಟಿ ಆದದ್ದು ನೋಡ್ಬಿಡಿ ನಾನು.
ಅಂದ್ರೆ ಸರ್ ನಮ್ಮ ತಾಯಾರು ಹುಷಾರಿಲ್ಲ ರೀ, ಒಂದು ಒಂದು ನಾಲ್ಕು ದಿನ ಹೋಗಿ ಬಂದೇನ್ರಿ ಅಷ್ಟೇ.
ಏನ್ ನಾಲ್ಕು ದಿನ ಯಾಕೆ ಹೋಗ್ಬರ್ತೀರಿ? ಒಟ್ಟು ಇರಲ್ಲ ಅಂತಲ್ಲ ಮಕ್ಕಳು ಹೇಳೋದಲ್ಲ.
ಏ ಇರ್ತೇವೆ ಸರ್, ಹಂಗೆ ಎಲ್ಲರೂ ಕೇಳ್ರಲ್ಲ ಇಲ್ಲ
ನಾಲ್ಕು ದಿವಸ ಹೋದಂತ ರಜೆ ಗಿಜೆ ಬಂದು
ಇಲ್ಲ, ಆರ್ಗ್ಯುಮೆಂಟ್ ಮಾಡೋದೇನಿಲ್ಲ ಬಂದು
ಇಲ್ಲ
ಪ್ರಾಚಾರ್ಯರೇ ಅಲ್ಲ, ಅಲ್ಲ,
ಅದಕ್ಕೆ ನೋಡಕ್ ಬಂದೆಪ್ಪ, ನೀವು ಇರೋದು ಹೆಂಗದ ಸ್ಥಿತಿ.
ಇಲ್ಲ, ಇದೆ ಸರ್.
ಕೇಳ್ರಿ, ನೀವು ನಾಲ್ಕು ದಿವಸ ನಾಲ್ಕು ದಿವಸ ಬಂದಿಲ್ಲ.
ಇರ್ಲಾಕೇನು ಹೆಂಡತಿ ಮಕ್ಕಳು ಇಲ್ವಾ? ಹೆಂಡತಿ ಮಕ್ಕಳು ಇದಾರ ಇಲ್ಲ?
ಇದಾರೆ.
ಎಲ್ಲಿದಾರ ಅವ್ರು?
ಅವರು ಅವರು ಟೀಚರ್ ಟೀಚರ್.
ಮ ಅದಕ್ಕೆ ಇಲ್ಲ ಅಂತ ಹೇಳ್ತೇನೆ.